ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಆರತಿ ಯಶೋದೆ ಥರ ರೆಡಿ ಮಾಡಿ ಶಾರದನಿಗೆ ರೆಡಿ ಮಾಡ್ತಾ ಇರ್ತಾಳೆ. ಬಳೆ ಎಲ್ಲ ಹಾಕಿ, ಸ್ಯಾರಿ ಎಲ್ಲ ಹಾಕಿ, ಒಡವೆ ಎಲ್ಲ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾಳೆ. ಏನಕ್ಕೆ ಡಲ್ಲಾಗಿದ್ದೀರಾ, ಏನಾದರೂ ಹುಷಾರಿಲ್ವ ಅನ್ಬೇಕಾದ್ರೆ ಆ ಥರ ಏನಿಲ್ಲ ಅಂತ ಬೇಜಾರು ಮಾಡ್ಕೊಂಡೇ ಹೇಳ್ತಾ ಇರ್ತಾಳೆ. ಸ್ವಲ್ಪ ತಲೆನೋವು ಅಷ್ಟೇ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ ಆರತಿ ಹೇಳ್ತಾಳೆ, ಅತ್ತೆಗೆಲ್ಲ ಪರ್ಫೆಕ್ಟ್ ಟೀ ಮಾಡಿಕೊಡ್ತಾರೆ, ಅದು ಕುಡಿದ್ರೆ ಸಮಾಧಾನ ಆಗುತ್ತೆ ಅಂದಾಗ ಪರವಾಗಿಲ್ಲ ನನಗೆ ಬೇಡ ಅಂತ ಶಾರದೆ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ ಆರತಿ, ಈ ಒಡವೆ ಈ ಸ್ಯಾರಿ ಎಲ್ಲ ಪರ್ಫೆಕ್ಟ್ ಮ್ಯಾಚ್ ಆಗ್ತಿದೆ, ನೀವಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದ್ದೀರ ಶಾರದವ್ರೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ದೃಷ್ಟಿ ತೆಗೆದ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ, ಅಲ್ಲಿ ಕೃಷ್ಣ ರೆಡಿ ಆಗಿದ್ದಾನೆ, ಈ ಕಡೆ ಯಶೋಧನೂ ರೆಡಿ ಆಗಿದ್ದಾರೆ, ಬನ್ನಿ ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲ ಇಲ್ಲ ನಾನು ಬರಲ್ಲ ಆರತಿ ಅವರೇ, ನನಗೆ ತುಂಬ ಮುಜುಗರ ಆಗ್ತಾಯಿದೆ, ಈ ಒಡವೆ ಅಲಂಕಾರ ಮೇಕಪ್ಪು ಯಾವತ್ತೂ ನಾನು ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್, ನಾನು ತುಂಬ ಮುಜುಗರ ಆಗ್ತಿದೆ, ಬರ್ತಾ ಇಲ್ಲ ಅನ್ಬೇಕಾದ್ರೆ ಹಾಗೆಲ್ಲ ಅನ್ನೋಂಗಿಲ್ಲ, ನೀವು ಶಾರದಾ ಅಲ್ಲ ಇವತ್ತು ಯಶೋದೆ ಅಂದಾಗ ಅದು ಹೇಗಾಗುತ್ತೆ, ಆ ಮಹಾನ್ ತಾಯಿ ಯೋಗ್ಯತೆ ನಮಗೆಲ್ಲಿ ಬರಬೇಕು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಆ ಮಹಾನ್ ತಾಯಿ ಮಡಿಲಲ್ಲಿ ಕೃಷ್ಣನ ಆಡಿಸಿ ಹೋದಳು ಅವಳು ಅಂತ ಹೇಳ್ತಿರ್ಬೇಕಾದ್ರೆ ನೀವು ಯಾಕೆ ಬೇಜಾರು ಮಾಡ್ಕೋತೀರಾ, ನಿಮ್ಮ ಮಡ್ಲಲ್ಲೂ ಪುಟ್ಟು ಕೃಷ್ಣ ಮುದ್ದು ಕೃಷ್ಣ ಆಗಿರೋ ದೀಪನ ಎತ್ತಿ ಆಡಿಸ್ತಿದ್ರಲ್ವ, ಸಾಕಿ ಸಲ್ಲಿಸ್ತಾ ಇದ್ದೀರಾ, ನೀವು ಯಶೋದೆಗಿಂತ ಏನು ಕಮ್ಮಿ ಇಲ್ಲ, ಬೇಜಾರು ಮಾಡ್ಕೋಬೇಡಿ ಅಂತ ಆರತಿ ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡಿ, ಮಕ್ಕಳು ಹೃದಯದಲ್ಲಿ ಸಾಕ್ಷಾತ್ ದೇವತೆನೇ ವಾಸ ಮಾಡಿಸ್ತಾ ಇರ್ತಾಳಂತೆ. ಹಾಗೆ ದೀಪು ಕೃಷ್ಣ ಆದಮೇಲೆ ನೀವು ಯಶೋಧನೆ ತಾನೇ, ಬನ್ನಿ ಕೆಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟು ಮೇಲ್ಗಡೆ ಮುಸುಕೆಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗೋಕ್ಕೆ ರೆಡಿ ಮಾಡ್ತಾ ಇರ್ತಾಳೆ. ಈ ಕಡೆ ಆರತಿ ಯಶೋದೆ ಥರ ರೆಡಿ ಮಾಡಿಬಿಟ್ಟು ಈ ಕಡೆ ಕರ್ಕೊಂಡು ಬರ್ತಾ ಇರ್ತಾಳೆ, ಸ್ಟೆಪ್ಪಿಂದ ಬರ್ತಾ ಇರ್ತಾಳೆ. ಈ ಕಡೆ ಸುಮಿತ್ರ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಎಲ್ಲರೂ ಬನ್ನಿ ಬನ್ನಿ ಒಂದು ನಿಮಿಷ ಬನ್ನಿ, ನಮ್ಮ ಶಾರದೆನೇ ನೋಡಿ ಅಂತ ಎಲ್ಲರನ್ನೂ ಕರೀತಾಳೆ. ಶಾರದೆ ಸುಮಿತ್ರ ಹತ್ರ ಬಂದು ನಿಂತ್ಕೊಂಡಾಗ ದೃಷ್ಟಿ ತೆಗೆದು ಸೇಮ್ ಯಶೋದೆ ಥರನೇ ಕಾಣ್ತಾ ಇದೆಯಾ, ನಿನಗೆ ಯಾವ ದೃಷ್ಟಿನೂ ಆಗಲ್ಲ, ನಾನು ದೃಷ್ಟಿ ಬಟ್ಟಿಕ್ಕಿದ್ದೀನಿ ಅಂತ ದೃಷ್ಟಿನ ತೆಗಿತಾ ಇರ್ತಾಳೆ. ಎಲ್ಲರೂ ನೋಡಿ ಖುಷಿ ಪಡ್ತಾ ಇದ್ದರೆ ಜ್ಯೋತಿಕಾ ಮತ್ತು ಮುರಳಿ ಮಾತ್ರ ಹಾಗೆ ಹೊಟ್ಟೆ ಉರ್ಕೊಂಡು ಹಾಗೆ ಅವಳನ್ನ ಹಾಗೆ ಏನೋ ಒಂಥರ ನೋಡೋ ರೀತಿ ನೋಡ್ತಾ ಇರ್ತಾರೆ. ತಾತ ಶಿವನಾರಾಯಣು ಸಹ ಹೇಳ್ತಾ ಇರ್ತಾರೆ, ತೇಟ್ ಯಶೋಧನೆ ನೋಡ್ದಂಗಾಯ್ತು, ತುಂಬ ಚೆನ್ನಾಗಿ ಕಾಣ್ತಿದೆ ಕಣಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ನಗಾಡ್ತಾ ಇರ್ತಾನೆ. ಏನು ಯಶೋದಮ್ಮ, ನೀನು ತುಂಟು ಕೃಷ್ಣನ ಒಳಕಲ್ಲಿಗೆ ಕಟ್ಟಕ್ಕೆ ರೆಡಿ ಮಾಡ್ಕೋತಿದ್ಯಾ ಅಂತ ಅನ್ಬೇಕಾದ್ರೆ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಅವಾಗ ಸುಮಿತ್ರನು ಹೇಳ್ತಾ ಇರ್ತಾಳೆ, ಈ ತುಂಟು ಕೃಷ್ಣ ನಮ್ಮ ಕೈಗೆ ಸಿಗಲ್ವಲ್ಲ ಇಟ್ಕೊಳ್ಳೋಣ ಅಂತಂದರೆ ಸೇಮ್ ನಮ್ಮ ಸಿದ್ದುನು ಅಷ್ಟೇ ಚಿಕ್ಕ ವಯಸ್ಸಿನಲ್ಲಿ ಇದೇ ರೀತಿ ಆಡ್ತಾ ಇದ್ದ, ಕಳ್ಳ ಕೃಷ್ಣನ ಥರ ಆಡ್ತಾ ಇದ್ದ, ನಮ್ಮ ಕೈಗೆ ಸಿಗ್ತಾ ಇಲ್ಲ ಅಂತ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಮತ್ತು ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಅಂತೂ ಇಂತೂ ಮ್ಯಾಜಿಕ್ ಮಾಡಿ ನೀನು ಶಾರದನ ಯಶೋದೆ ಮಾಡಿದ್ಯಲ್ಲ, ತುಂಬ ಚೆನ್ನಾಗಿ ರೆಡಿ ಮಾಡಿದ್ಯಾ ಅಂದಾಗ ಮತ್ತೆ ನಾವೇನು ಕಮ್ಮಿನಾ, ಅದಕ್ಕೆ ಹೇಳೋದು ಅಂತೂ ಇಂತೂ ಮನೇಲಿ ಎಲ್ಲರಿಗೂ ಸಹ ಒಂದು ಹೆಣ್ಮಗಳು ಇರಬೇಕು, ಅದು ಆರತಿ ಅಂತ ಮಗಳಿರಬೇಕು ಅಂತ ಹೇಳೋದು ಗೊತ್ತಾ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಈ ಕಡೆ ಮತ್ತೆ ಸುಮಿತ್ರನು ಸೂಪರ್ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಏನು ಹಿಂಗೆ ನಿಂತಿರ್ತೀರಾ ಅಥವಾ ಏನಾದ್ರು ಪ್ರಸಾದ ಗಿಸಾದ ಏನಾದ್ರು ಕೊಡ್ತೀರಾ ಅಂತ ಅಂದಾಗ ಸುಮಿತ್ರ ಬೈತಾ ಇರ್ತಾಳೆ, ದಿನಪೂರ್ತಿ ಯಾವಾಗಲೂ ತಿನ್ನೋದೇ ಜ್ಞಾನ ಅಲ್ವಾ ನಿಮಗೆ ಅಂತ ಅನ್ಬೇಕಾದ್ರೆ ಮತ್ತೆ ಅವನೇ ನಗಾಡ್ತಾ ಇರ್ತಾನೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಗೋಲ್ಡಿ ಬಾಯ್ಲಿ ಇವಳೇನು ಚೆನ್ನಾಗಿದ್ದಾಳೆ ಅಂತ ಎಲ್ಲ ಹಿಂಗೆ ಹೊಗಳ್ತಾ ಇದ್ದಾರೆ, ಆ ಥರ ನೋಡಿದರೆ ನೀನು ಮಿಸ್ ಬ್ಯಾಂಗ್ಳೂರ್ ತಾನೆ, ನೀನು ಮಿಸ್ ಇಂಡಿಯಾ ತಾನೆ, ನಿನ್ನ ಮುಂದೆ ಏನೂ ಅಲ್ಲ ಅಂದಾಗ, ಹ್ಞೂ ಅಮ್ಮಮ್ಮ ನಾನು ಮಿಸ್ ಇಂಡಿಯಾ, ಆದರೆ ಏನು ಮಾಡೋದು, ಯಾವಾಗಲೂ ಇವಳನ್ನೇ ಹೊಗಳುತ್ತಾ ಇರ್ತಾರೆ, ಏನಾಗಿದೆ ಕಾಣೆ, ಹಬ್ಬದ ದಿನವೂ ಬಿಡಲ್ಲ ಛೇ ಅಂತ ತನ್ನ ಮನಸ್ಸಲ್ಲಿ ಇಬ್ಬರು ಬೈಕೋತಾ ಇರ್ತಾರೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಎಷ್ಟೋ ದಿನಗಳ ನಂತರ ನಮ್ಮ ಮನೇಲಿ ಕೃಷ್ಣ ಮತ್ತು ಯಶೋಧನ ನೋಡ್ತಾ ಇದೀವಿ ಅಲ್ವಾ ವಿಮಲ ಅನ್ಬೇಕಾದ್ರೆ, ಹೌದು ಸುಮಿತ್ರಾ ನೀನು ಹೇಳೋದು ಕರೆಕ್ಟು, ಚಿಕ್ಕೋರಿದ್ದಾಗ ಸಿದ್ದು ಮತ್ತು ಈ ಕಡೆ ಜ್ಯೋತಿಕಾ ಇಬ್ಬರು ಸಹ ಕೃಷ್ಣ ರಾಧೆ ಆಗ್ತಾಯಿದ್ರು, ಆದರೆ ದೊಡ್ಡೋರಾದ್ಮೇಲೆ ಈಗ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿಬಿಟ್ಟಿದ್ದಾರೆ, ನಮ್ಮ ಮನೇಲಿ ಆ ಥರ ವೇಷ ಹಾಕೊಳ್ಳೋರು ಯಾರೂ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮುರಳಿ, ಹೌದೌದು ನನಗಿನ್ನೂ ಕಣ್ಣಲ್ಲಿ ಕಟ್ತಾಗಿದೆ, ನಮ್ಮ ಸಿದ್ದು ಕೃಷ್ಣ ಆದರೆ ನಮ್ಮ ಜ್ಯೋತಿಕಾ ರಾಧೆ ಆಗ್ತಿದ್ಲು ಅಂತ ಅಂದಾಗ ಈ ಕಡೆ ಜ್ಯೋತಿಕಾ ನಾಚ್ಕೋತಾ ಇರ್ತಾಳೆ. ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ಒಂದ್ಸಲ ಕೊರಳಲ್ಲಿಗೋಸ್ಕರ ತುಂಬ ಹೊಡೆದಾಡ್ತಾ ಇದ್ರು ಇಬ್ಬರು ಅಂತ ಅಂದಾಗ ಸುಮಿತ್ರಾ ಹೇಳ್ತಾಳೆ, ಆ ಕೊರಳು ತುದಿನೇ ಮುರಿದಾಕಿದ್ರು ನಿನಗೆ ನೆನಪಿದೆಯಾ ಪುಟ ಅಂತ ಕೇಳ್ತಿರ್ಬೇಕಾದ್ರೆ, ಹೌದಮ್ಮ ನಾನು ಅದೆಲ್ಲ ನೆನ್ ಮರೆಯೋಕ್ಕಾಗುತ್ತಾ, ನಾವಿಬ್ಬರು ಎಷ್ಟೇ ಜಗಳ ಆಡಿದ್ರು ಎರಡೇ ನಿಮಿಷ ಅಷ್ಟೇ, ಮತ್ತೆ ಇಬ್ಬರು ಒಂದಾಗ್ತಿದ್ವಿ, ಅಷ್ಟು ನಮ್ಮಿಬ್ಬರ ನಡುವೆ ಅಷ್ಟು ಪ್ರೀತಿ ವಾತ್ಸಲ್ಯ ಬಾಂಧವ್ಯ ಎಲ್ಲ ಇತ್ತು ಅಂತ ನಗಾಡ್ತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನಾನು ರಾಧೆ ಆದರೆ ಕೃಷ್ಣ ಯಾವಾಗಲೂ ಸಹ ನನ್ನ ಸಿದ್ದುನೇ ಆಗ್ತಾ ಇದ್ದ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಮಾತ್ರ ಸ್ವಲ್ಪ ಬೇಜಾರು ಮಾಡ್ಕೋತಾ ಇರ್ತಾನೆ. ಅವಾಗ ಮತ್ತೆ ಆರತಿ ಹೇಳ್ತಾ ಇರ್ತಾಳೆ, ನೋಡು ಯಾವಾಗಲೂ ನನ್ನ ಅಣ್ಣ ಕೃಷ್ಣ ನಾನು ರಾಧೆ ಅಂತ ಹೇಳ್ಬೇಡ ಜೋ, ಯಾಕೆ ಗೊತ್ತಾ ರಾಧಾಕೃಷ್ಣ ಮದುವೆನೇ ಆಗಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ನಗಾಡ್ತಿರ್ಬೇಕಾದ್ರೆ ಜ್ಯೋತಿಕಾ ಮಾತ್ರ ತುಂಬ ಕೋಪ ಮಾಡಿಕೊಂಡು ಆರತಿನ ನೋಡ್ತಾ ಇರ್ತಾಳೆ. ಅವಾಗ ವಿಮಲ ಹೇಳ್ತಾ ಇರ್ತಾಳೆ, ಈ ತರಲೆ ಗೊತ್ತಾಗಲ್ವ ಯಾವ ಟೈಮಲ್ಲಿ ಏನು ರೀತಿ ಮಾತಾಡಬೇಕು ಅಂತ, ಏನು ಕಾಮಿಡಿ ಮಾಡ್ತಿದ್ಯಾ ಅಂತ ಬೈತಾ ಇರಬೇಕಾದ್ರೆ ಈ ಕಡೆ ಸಮಾಧಾನ ಮಾಡ್ತಾ ಇರ್ತಾಳೆ ಸುಮಿತ್ರಾ ವಿಮಲನಿಗೆ, ಸಮಾಧಾನ ಮಾಡ್ಕೋ, ಯಾಕೆ ಏನೋ ತಮಾಷೆಗಂದ್ಲು ಆಯಿತಾ, ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ನಿನ್ನ ಮಗನಿಗೆ ಕೊಟ್ಟು ಮದುವೆ ಮಾಡೋದು ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೂ ಸ್ವಲ್ಪ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ದಶರಥ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ, ಸುಮಿತ್ರಾ ನೀನು ಒಬ್ಳು ಯಶೋದೆ ಅನ್ನೋದನ್ನು ಮರ್ತೇ ಬಿಟ್ಟಿದ್ಯಾ, ಯಾಕೆಂದರೆ ಸಾಕಿ ಸಲಹಿ ದೊಡ್ಡೋಳಾಗಿ ಜ್ಯೋತಿಕನ ಮಾಡಿಬಿಟ್ಟಿದ್ಯಾ, ಆ ಪ್ರೀತಿ ನಿನ್ನನ್ನು ಈ ಥರ ಮಾತಾಡಿಸ್ತಾ ಇದೆ, ಆದರೆ ನಿಜವಾದ ಮಗಳು ಜ್ಯೋತಿಕಾ ಅಲ್ಲ ಅನ್ನೋದು ನನಗೆ ಗೊತ್ತು, ಆದರೆ ನಾನು ಏನು ಮಾಡೋಕ್ಕಾಗ್ದೇ ಮೂಕನಾಗಿ ನಿಂತ್ಬಿಟ್ಟಿದ್ದೀನಿ ಅಂತ ತನ್ನ ಮನಸ್ಸಲ್ಲಿ ಅಂದ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಅವಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಬನ್ನಿ ಎಲ್ಲರೂ ಯಾಕೆ ಹೀಗೆ ನಿಂತಿದ್ದೀರಾ, ಪೂಜೆ ಮಾಡೋಣ ಅಂತ ಎಲ್ಲರೂ ದೇವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಎಲ್ಲರೂ ಕೃಷ್ಣನ ಹತ್ರ ಬಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಕೈ ಮುಗಿತಾ ಇರಬೇಕಾದ್ರೆ ಈ ಕಡೆ ಶಾರದನೂ ಸಹ ಕೈ ಮುಗಿತಾ ಇರ್ತಾಳೆ. ಅವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮಮ್ಮ ನನಗೆ ಕೃಷ್ಣಂದು ಮತ್ತು ಕಂಸಂದು ಕತೆ ಹೇಳಿ ಅಮ್ಮ ಹೇಳಿದ್ಲು, ಸ್ವಲ್ಪ ಹೇಳಿದ್ಲು, ನೀವು ಜಾಸ್ತಿ ಹೇಳಿ ನನಗೆ ಕೇಳೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ ಅಂತ ಅನ್ಬೇಕಾದ್ರೆ ಸರಿ ಬಂಗಾರ ಅಂತ ಸುಮಿತ್ರ ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಸರಿ ನಾನು ಕತೆ ಹೇಳ್ತೀನಿ ನೀನು ಕೇಳ್ತೀಯ ಅಂದಾಗ ಹೂ ಅಂತ ಇರ್ತಾಳೆ ದೀಪು. ಕಂಸ ಅನ್ನೋ ಒಬ್ಬ ದೊಡ್ಡ ರಾಕ್ಷಸ ದೇವಕಿ ಮತ್ತು ವಾಸುದೇವನ ಇವರಿಬ್ಬರೂ ಸಹ ಜೈಲಿಗೆ ಅಂತ ಹಾಕಿರ್ತಾನೆ. ದುಷ್ಟನಿಗೆ ತಕ್ಕ ಶಾಸ್ತಿ ಮಾಡಬೇಕು ಅಂತ ಅಂತ ಕಂಸ ದೇವಕಿ ಹೊಟ್ಟೆಯಲ್ಲಿ ಎಂಟನೇ ಮಗನಾಗಿ ಹುಡ್ತಾನೆ. ಹಾಗೆ ಮುಂದೆ ನಡೆದಿದ್ದ ಕಥೆಯೆಲ್ಲನೂ ಸಹ ದೀಪು ಪುಟ್ಟಗೆ ಹೇಳ್ತಾ ಇರಬೇಕಾದ್ರೆ ದೊಡ್ಡ ತಲೆನೋವು ಅಂತ ಪಾರಿಜಾತ ಮತ್ತು ಜ್ಯೋತಿಕಾ ಮಾತಾಡ್ಕೋತಾ ಇರ್ತಾರೆ. ಆಮೇಲೆ ಕೃಷ್ಣ ಶ್ರೀಕೃಷ್ಣ ದೇವಕಿ ಹೊಟ್ಟೆಯಲ್ಲಿ ಹುಟ್ಟಿ ಅವನನ್ನು ಸಂಹಾರ ಮಾಡ್ತಾನೆ ಅಂತ ನಡೆದಿದ್ದ ಕಥೆ ಎಲ್ಲನೂ ಸಹ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ತುಂಬ ಖುಷಿ ಪಡ್ತಾ ಇರ್ತಾಳೆ.
ನಮ್ಮ ಶ್ರೀಕೃಷ್ಣ ಶ್ರಾವಣ ಮಾಸದ ಅಷ್ಟಮಾಸದಲ್ಲಿ ಅವನು ಹುಟ್ಟಿದ್ದ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಬಂಗಾರ ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿ ದಿನ ಕೃಷ್ಣನ ಹುಟ್ಟುಹಬ್ಬನ ಆಚರಿಸ್ತಾರೆ ಅಂತ ಹೇಳಿದಾಗ ದೀಪು ಪುಟ್ಟಂಗೆ ಕತೆ ಕೇಳಿ ತುಂಬ ಖುಷಿ ಆಗ್ತಾ ಇರುತ್ತೆ. ಮತ್ತು ಸುಮಿತ್ರ ಹೇಳ್ತಾ ಇರ್ತಾಳೆ, ಅಂದರೆ ಪುಟ್ಟ ಇವತ್ತು ಶ್ರೀಕೃಷ್ಣನ ಬರ್ತಡೇ ಅಂತ ಹೇಳ್ತಿರ್ಬೇಕಾದ್ರೆ ಹೌದಾ ಅಮ್ಮಮ್ಮ, ಹಂಗಾದ್ರೆ ಶ್ರೀಕೃಷ್ಣ ಬಂದು ಕೇಕ್ ಕಟ್ ಮಾಡ್ತಾನ ಅಂತ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಆಗ ತಾತ ಶಿವನಾರಾಯಣವರು ಹೇಳ್ತಾ ಇರ್ತಾರೆ, ಕೇಕೆಲ್ಲ ಕಟ್ ಮಾಡೋದು ಪುಟ್ಟ ಇವಾಗ ಮಾಡ್ಕೊಂಡಿದ್ದು, ಮುಂಚೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ಹಾಗೆ ಕುಂಕುಮನ ಎಲ್ಲರೂ ಇಟ್ಕೊಂಡು ಭಕ್ತಿಯಿಂದ ಮನೆಗೆ ಬಂದು ಪಾಯಸ ಮಾಡಿಕೊಂಡು ಸ್ವೀಟ್ನ ತಿಂತಾಯಿದ್ರು, ಇವಾಗೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಇದೆ ಅಂದಾಗ ಹೌದಾ ತಾತ ಅದೆಲ್ಲ ಸರಿ, ಆದರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅದೆಲ್ಲ ಸರಿ ಅಮ್ಮಮ್ಮ, ಆದರೆ ದೇವಕಿಗೆ ಕೃಷ್ಣನ ಬಿಟ್ಟಿರೋಕ್ಕೆ ಬೇಜಾರಾಗಲಿಲ್ವ ಅಂದಾಗ ಬೇಜಾರಾಗ್ದಲೇ ಇರುತ್ತಾ ಅಮ್ಮಮ್ಮ, ಆದರೆ ಏನು ಮಾಡೋದು, ತುಂಟು ತುಂಟು ಆಡೋ ಪುಟ್ಟು ಕೃಷ್ಣನ ಎಲ್ಲರಿಗೂ ಬಿಟ್ಟಿರೋಕ್ಕೆ ಬೇಜಾರಾಗ್ತಾ ಇರುತ್ತೆ, ಆದರೆ ಅಮ್ಮನ ಜೊತೆ ಇದ್ದರೆ ತೊಂದರೆ ಆಗುತ್ತಲ್ವ, ಅದಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮನ ಹತ್ರ ಕರ್ಕೊಂಡೋಗ್ಬಿಟ್ಟು ಕೃಷ್ಣನ ಬಿಟ್ಲು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಯಶೋದೆ ದೇವಕಿಗಿಂತ ಹೆಚ್ಚು ಪ್ರೀತಿನ ಕೃಷ್ಣನಿಗೆ ಕೊಟ್ಲು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಪುಟ್ಟ ಯಶೋದೆ ಯಾವತ್ತೂ ಸಹ ದೇವಕಿ ಮೇಲೆ ಬೇಜಾರು ಮಾಡ್ಕೊಳ್ಳೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆರತಿ ಹೇಳ್ತಿರ್ತಾಳೆ ಶಾರದನ, ಏನು ಯಶೋದೆ ಮೇಡಮ್ ಇವತ್ತು ಈ ರೀತಿ ನಿಂತಿದ್ದೀರಲ್ಲ ನೀವು, ಶಾರದಾ ಅಲ್ಲ ಯಶೋದೆ ಅಂತ ಹೇಳ್ತಾ ಇರ್ತಾಳೆ. ಹಬ್ಬದ ದಿನ ಅಟ್ಲೀಸ್ಟ್ ಒಂದು ಸಾಂಗ್ ಆದರೂ ಹೇಳಿ ಯಶೋದೆಯವರೇ ಅಂತ ಹೇಳ್ತಿರ್ಬೇಕಾದ್ರೆ ನಾನಾ ನನಗೆ ಅದೆಲ್ಲ ಬರಲ್ಲ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಯಾಕೆ ಬರಲ್ಲ ಅಂತ ದೇವ್ರ ಹತ್ರ ನಿಂತ್ಕೊಂಡು ಸುಳ್ಳು ಹೇಳ್ತಾ ಇದೆಯಾ, ಯಾವಾಗಲೂ ಹಾಡನ್ನ ಗುಣಗಾನ ಮಾಡ್ತಾ ಇರ್ತೀಯಾ, ನನ್ನ ಜೊತೆನೂ ಸಹ ಸೇರ್ಕೊಂಡು ಆಡ್ತಾ ಇದೆಯಾ ತಾನೇ, ಆಡಮ್ಮ ಪ್ಲೀಸ್ ಅನ್ಬೇಕಾದ್ರೆ ಕೃಷ್ಣಂದು ಯಾವ್ದು ಹಾಡು ಸಹ ನನಗೆ ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಆಡಿಸೋದನ್ನು ಯಶೋದೆ ಆ ಸಾಂಗ್ ಆಡಮ್ಮ ಅನ್ಬೇಕಾದ್ರೆ ವಿಮಲಾ ಕರೆಕ್ಟಾಗಿ ಶೂಟ್ ಆಗುತ್ತೆ ಈ ಸಿಚುವೇಶನ್ಗೆ, ಅದನ್ನೇ ಹಾಡು ಅಂತ ಹೇಳ್ತಾ ಇರ್ತಾಳೆ. ಅವಾಗ ದಶರಥ ಹೇಳ್ತಾ ಇರ್ತಾನೆ, ಮಹನೀಯರೇ ಮಹಿಳೆಯರೇ, ನಮ್ಮೆಲ್ಲರ ಒತ್ತಾಯದ ಮೇರೆಗೆ ಈಗ ಶಾರದೆ ಅಲ್ಲಲ್ಲ ಯಶೋದೆಯವರು ನಮಗೋಸ್ಕರ ಹಾಡು ಹೇಳ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ ಎಲ್ಲರೂ ಕ್ಲಾಪ್ಸ್ ಹಾಕ್ತಾ ಇರ್ತಾರೆ. ಹಾಡಮ್ಮ ಹಾಡಮ್ಮ ಅಂತ ಇರ್ತಾನೆ ಮುರಳಿ. ಭಾವನಿಗೆ ಕೃಷ್ಣ ಸಾಂಗ್ ಅಂದರೆ ತುಂಬ ಇಷ್ಟ ಹಾಡಮ್ಮ ಅಂದಾಗ ಹೌದು ನನಗೆ ಕೃಷ್ಣ ಸಾಂಗ್ ಅಂದರೆ ತುಂಬ ಇಷ್ಟ ಹಾಡಮ್ಮ ಅಂತ ಶಾರದನ್ಗೆ ಹೇಳ್ತಾ ಇರ್ತಾನೆ. ಆಗ ತಾತ ಶಿವನಾರಾಯಣವರು ಸಹ ಹೇಳ್ತಾ ಇರ್ತಾರೆ, ಹಬ್ಬದ ದಿನ ಶ್ರೇಷ್ಠ ದಿನ, ಒಳ್ಳೆ ದಿನ, ನೀನು ಹಾಡು ಆಡಲೇಬೇಕು, ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋದು ಅಂತ ಅಂದಾಗ ದೀಪು ಪುಟ್ಟ ಅಮ್ಮನ ಕೈ ಹಿಡ್ಕೊಂಡು ಪ್ಲೀಸ್ ಹಾಡಮ್ಮ ಪ್ಲೀಸ್ ಅನ್ಬೇಕಾದ್ರೆ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಸಿದ್ದು ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿರ್ಬೇಕಾದ್ರೆ ಯೋಗಿ ಕೇಳ್ತಾ ಇರ್ತಾನೆ, ಯಾಕೋ ಈ ಥರ ರೆಸ್ಟ್ಲೆಸ್ ಆಗಿ ಓಡಾಡ್ತಿದ್ಯಾ ಅಂದಾಗ ಇನ್ನೇನೋ ಮತ್ತೆ ತುಂಬ ಟೆನ್ಷನ್ ಆಗ್ತಿದೆ, ಅಲ್ಲ ಕಣೋ ಒಂದು ರೀಸನ್ನು ಕೊಡ್ದೇ ನಾನು ಕೊಟ್ಟಿರೋ ಸೀರೆ ಬಗ್ಗೆ ಏನು ಅಂದರೆ ಅವರು ಆ ಥರ ಇಟ್ಕೊಬಿಟ್ರಲ್ಲ, ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ ನಾನು ಮನುಷ್ಯ ಕಣೋ, ನನಗೂ ಭಾವನೆಗಳೆಲ್ಲ ಇದೆ, ಅಟ್ಲೀಸ್ಟ್ ಅದನ್ನು ಕನ್ಸಿಡರ್ ಮಾಡಬೇಕಿತ್ತು ಅಲ್ವಾ ಅನ್ಬೇಕಾದ್ರೆ ಹೋಲ್ಡ್ ಡೌನ್ ಕೂಲ್ ಡೌನ್ ಮಗ, ಇಷ್ಟು ಬೇಗ ನೀನು ಜಡ್ಜ್ಮೆಂಟ್ ಮಾಡೋಕ್ಕೆ ಹೋದರೆ ನೀನು ಮೆಂಟಲ್ ಆಗಿಬಿಡ್ತೀಯ, ಕೂಲಾಗಿರು ಅಂತ ಹೇಳ್ತಾ ಇರ್ತಾನೆ. ಆಗಲ್ಲ ಯೋಗಿ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೇನು ಮತ್ತೆ ನೀವು ನೀನು ಕೊಟ್ಟಿರೋ ಸೀರೆ ಬಳೆ ಎಲ್ಲನೂ ಅವರು ಏನು ಹೇಳ್ದೇ ಹಾಗೆ ಸುಮ್ಮನೆ ಇಟ್ಕೊಬಿಟ್ಟಿದ್ದಾರೆ ಅಂತ ಅಂತಿದೆಯಲ್ಲ, ಯಾಕೆ ಇಷ್ಟು ಬೇಗ ನೀನು ಜಡ್ಜ್ಮೆಂಟ್ ಮಾಡ್ತಾ ಇದೀಯಾ? It's take time ಮಗ, ಆಯಿತಾ? ನೋಡು ಸಿ ಮತ್ತೆ ಏನು ಗೊತ್ತಾ, ಶಾರದವರು ತುಂಬ ಒಳ್ಳೆಯವರು, ನೀನಾಗೆ ಅವ್ರ ಮೇಲೆ ಕೋಪ ಮಾಡಿಕೊಂಡು ಬಿಟ್ಟೋಗ್ಲಿ ಅಂತ ಅವರು ಈ ರೀತಿ ಎಲ್ಲ ಮಾಡ್ತಾ ಇರ್ಬೋದಲ್ವಾ, ಅದನ್ನು ನೀನು ಅರ್ಥ ಮಾಡ್ಕೊತ ಹೇಳ್ತಾ ಇರ್ತಾನೆ. ಹಾಗೆ ಅವ್ರ ಸಿಚುವೇಶನು ನಿನ್ನ ಮೇಲೆ ಪ್ರಭಾವನ ಬೀರ್ದಲೇ ಇರಲಿ ಅಂತ ಈ ಥರ ಮಾಡ್ತಾ ಇರ್ಬೋದಲ್ವಾ? ತಾಳಿದವನು ಬಾಳಿಯನು ಎಂಬ ಗಾದೆನ ನೀನು ಕೇಳಿಲ್ವಾ? ನೀನು ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡು ಆಯಿತಾ, ಅವ್ರಿಗೂ ಸ್ವಲ್ಪ ಟೈಮ್ ಕೊಡು, ಎವ್ರಿಥಿಂಗ್ will be good ಅಲ್ವಾ ಅಂತ ಯೋಗಿ ಹೇಳ್ತಿರ್ಬೇಕಾದ್ರೆ ಸಿದ್ದು ಏನು ಮಾತಾಡದೆ ಅವನ ಮುಖನ ನೋಡ್ತಾ ಇರ್ತಾನೆ.
ಆಗ ಮತ್ತೆ ಯೋಗಿ ಬೇಕು ಬೇಕು ಅಂತ, ಮಗ ನಾನು ಇವತ್ತು ಯಾವ ರೀತಿ ಕಾಣಿಸ್ತಿದ್ದೀನಿ, ನನ್ನ ಡ್ರೆಸ್ ನೋಡು ಯಾವ ರೀತಿ ಇದೆ ಅಂತ ಹೇಳಲೇ ಇಲ್ಲ ಅಂತ ಅಂದಾಗ ಸಿದ್ದು ಕೋಪ ಮಾಡಿಕೊಂಡು, ಇದೆಲ್ಲ ನಿನಗೆ ಇವಾಗ ಬೇಕಾ, ನಾನೇ ನನ್ನ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿದರೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ, ಇದೆಲ್ಲ ನಿನಗೆ ಬೇಕಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಯೋಗಿನೂ ಸಹ ಕೋಪ ಮಾಡಿಕೊಂಡು ಹಾಗೆ ಬೇಜಾರು ಮಾಡ್ಕೊಂಡು ಅವ್ನ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಮನೆ ಒಳಗಡೆಯಿಂದ ಸಾಂಗು ಬರ್ತಾ ಇರುತ್ತೆ. ಅದನ್ನು ನೋಡಿ ಯೋಗಿ ಆಶ್ಚರ್ಯದಿಂದ, ಏನು ಮಗ ಯಶೋಧನೆ ತೆರೆಗಿಳಿದು ಸಾಂಗ್ ಹೇಳೋ ರೀತಿ ಇದೆ, ಬಾರು ಒಳಗಡೆ ಹೋಗಿ ನಾವು ಜಾಯಿನ್ ಆಗೋಣ ಅಂತ ಒಳಗಡೆ ಬಂದು ನೋಡಿದಾಗ ಶಾರದನ ನೋಡಿ ಅವನು ಸಹ ಒಂದು ಕ್ಷಣ ಮೂಕ ವಿಸ್ಮಯನಾಗಿ ನಿಂತ್ಕೊಬಿಡ್ತಾನೆ. ಶಾರದನ ನೋಡಿ ಅವನಿಗೂ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಮನೆಯವ್ರಿಗೆ ಪ್ರೋತ್ಸಾಹ ನೀಡೋಕ್ಕೋಸ್ಕರ ಮನೆಯವ್ರಿಗೋಸ್ಕರ ಇವಳು ಸಾಂಗ್ನ ಹಾಡಾಡ್ತಾ ಇರ್ತಾಳೆ. ಆಡಿಸಿದಳು ಯಶೋದೆ ಸಾಂಗ್ನ ಆಡ್ತಾ ಇರಬೇಕಾದ್ರೆ ಎಲ್ಲರೂ ಸಹ ತುಂಬ ಖುಷಿಪಟ್ಟು ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಕಡೆ ಕೃಷ್ಣ ಆ ಥರ ಇರೋ ದೀಪು ಪುಟ್ಟನು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದರ ಜೊತೆಗೆ ಮಿಕ್ಕಿದ ಸಾಂಗ್ ಎಲ್ಲನೂ ಸಹ ಸಿದ್ದುನು ಸಹ ಆಡ್ತಾ ಇರ್ತಾನೆ. ಮನೆಯವ್ರಿಗೆಲ್ಲ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಜ್ಯೋತಿಕಾ ಮಾತ್ರ ಇವನು ಬೇರೆ ಏನಕ್ಕೆ ಸಾಂಗ್ ಆಡ್ತಾ ಇದ್ದಾನಲ್ಲ ಅಂತ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಆದರೆ ಈ ಕಡೆ ಶಾರದಾ ಮಾತ್ರ ಅವನನ್ನೇ ನೋಡಿಕೊಂಡು ಸಾಂಗ್ ಆಡ್ತಾ ಇರ್ತಾಳೆ. ಈ ಕಡೆ ಸಾಂಗೆಲ್ಲ ಆಡ್ತಾ ಆದಮೇಲೆ ಮನೆಯವರೆಲ್ಲರೂ ಕ್ಲಾಪ್ಸ್ ಹಾಕ್ತಾ ಇರ್ತಾರೆ. ಈ ಕಡೆ ಸಿದ್ದುಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿರುತ್ತೆ. ಮನೆಯವರೆಲ್ಲರೂ ಖುಷಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಆಗ ಯೋಗಿನೇ ಹೇಳ್ಕೊಂಡು ಸಿದ್ದು ದೂರದಲ್ಲಿ ಬಂದುಬಿಟ್ಟು ನಗಾಡ್ತಾ ಇರ್ತಾನೆ. ಏನು ಮಗ ಏನಾಯಿತು ಹೇಳು ಅಂದಾಗ ಸೀರೆ ಸೀರೆ ಅಂತ ಇರ್ತಾನೆ. ಏನು ಕ್ಯಾರೆ ಸೀರೆ ಸೀರೆ ಅಂತಿದ್ಯಾ, ಏನು ಸರಿಯಾಗಿ ಹೇಳು ಮಗ, ಅರ್ಥ ಆಗ್ತಿಲ್ಲ ಅಂದಾಗ, ನೋಡು ಮಗ ಶಾರದವರು ಉಟ್ಟಿರೋ ಸೀರೆ ನಾನು ಪ್ರೀತಿಯಿಂದ ಕೊಟ್ಟಿದ್ದು ಅಂತ ಅಂದಾಗ ಯೋಗಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆಮೇಲೆ ಅಷ್ಟೇ ಖುಷಿಯಿಂದ ಸಿದ್ದು ಹೇಳ್ತಾ ಇರ್ತಾನೆ, ಸೀರೆ ಮಾತ್ರ ಅಲ್ಲ ಕಣೋ, ನಾನು ಕೊಟ್ಟಿರೋ ಜ್ಯುವೆಲರಿ ಬಳೆ ಎಲ್ಲನೂ ಸಹ ಹಾಕೊಂಡಿದ್ದಾರೆ ಕಣೋ ಅಂದಾಗ, ಮಗ ಗೆದ್ದೆಲ್ಲೋ ಒಡೆದ ಲಾಟ್ರಿ ನನ್ನ ಮಗ, ನೀನು ಗೆದ್ದುಬಿಟ್ಟೆ ಕಣೋ ಲವ್ವಲ್ಲಿ ಅಂತ ಖುಷಿಯಿಂದ ತನ್ನ ಫ್ರೆಂಡ್ನ ಹಗ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾನೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಪ್ರೀತಿನವರು ಖಂಡಿತ ಒಪ್ಕೊಂಡಿದ್ದಾರೆ ಕಣೋ, ಯಾ ಯಾ ಅಂತ ಕೂಗಾಡ್ತಾ ಇರ್ತಾನೆ. ಮತ್ತೆ ಈ ಖುಷಿಗೆ ನೀನು ಬೆನ್ನಿಗೆ ಹೊಡಿಬೇಕು ಅಂತ ಅನಿಸಿದೆ ಕಣೋ ಅಂದಾಗ, ಯಾಕೋ ಹಿಂಗಂತಿದ್ಯಾ ಅಂತ ಯೋಗಿ ಕೇಳ್ತಿರ್ಬೇಕಾದ್ರೆ ಅಷ್ಟು ಖುಷಿ ಆಗ್ತಿದೆ ಕಣೋ ಅಂದಾಗ, ಇರು ಬೆನ್ನಿಗೆ ಹೋಗಿ ತಲೆದಿಂಬು ಕಟ್ಕೊ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ಏ ಸುಮ್ಮನೆ ಇರೋ, ನನಗೆ ಎಕ್ಸೈಟ್ಮೆಂಟ್ ಎಲ್ಲ ಆ ಥರ ಹೇಳ್ದೆ, ದಯವಿಟ್ಟು ನನ್ನನ್ನು ಬಿಟ್ಟೋಗ್ಬೇಡ ಕಣೋ, ಆಮೇಲೆ ಏನೇನೋ ಮಾತಾಡ್ತೀನಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಮತ್ತು ಈ ಕಡೆ ಪೂಜೆನ ತಯಾರು ಮಾಡಿಕೊಂಡು ರೆಡಿ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪೂಜೆ ಹತ್ರ ಇವರು ಸಹ ಬರ್ತಾರೆ. ಆಗ ಶಾರದಾ ಎಲ್ಲರಿಗೂ ಹೂವನ್ನ ಕೊಡ್ತಾ ಇರ್ತಾಳೆ, ಸಿದ್ದುಗೂ ಕೊಡ್ತಾಳೆ. ಹಾಗೆ ಮಹಾಮಂಗಳಾರತಿನೂ ಮಾಡಿ ಅವನಿಗೂ ಸಹ ಆರತಿ ಕೊಡಬೇಕಾದ್ರೆ ಅವಳ ಮುಖನೇ ಸಿದ್ದು ನೋಡ್ತಾ ಇರ್ತಾನೆ. ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸಾದನೂ ಸಹ ಕೊಡ್ತಾ ಇರ್ತಾಳೆ. ನೈವೇದ್ಯ ಮಾಡಿದ ಪ್ರಸಾದನ ಸಿದ್ದುಗೂ ಕೊಟ್ಟಾಗ ತುಂಬ ಖುಷಿಯಿಂದ ಅವನು ಇಷ್ಟಪಟ್ಟು ತಿಂತಾ ಇರ್ತಾನೆ. ಹಾಗೆ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಶಾರದಾ ತನ್ನ ಡ್ರೆಸ್ನ ರಿಮೂವ್ ಮಾಡೋಕ್ಕೆ ಅಂತ ರೂಮಗಳ ರೂಮ್ ಒಳಗಡೆ ಬರ್ತಾ ಇರಬೇಕಾದ್ರೆ ಸಿದ್ದು ಸಹ ಅವ್ರ ಹಿಂದೆ ಬಂದು ಅಲ್ಲೇ ನಿಂತಿರ್ತಾನೆ. ಅವಳ ಹಿಂದೆ ನಿಂತ್ಕೊಂಡು ಹೇಳ್ತಾ ಇರ್ತಾನೆ, ಶಾರದವ್ರೆ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಹೇಳೋಕ್ಕೆ ಆಗ್ತಾಯಿಲ್ಲ. ನನ್ನ ಖುಷಿನ ನೀವು ಕೇಳಿದರೆ ನೀವು ಸಹ ತುಂಬ ಕುಣಿದಾಡ್ಬಿಡ್ತೀರ, ನನ್ನ ಪ್ರೀತಿನ ನೀವು ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡಿದ್ರ ಅಂತ ಅನ್ಬೇಕಾದ್ರೆ ಶಾರದನಿಗೆ ಶಾಕ್ ಹೊಡ್ದಂಗೆ ಆಗ್ತಾ ಇರುತ್ತೆ. ಹಾಗೆ ಶಾಕ್ ಆಗಿ ಹಿಂದೆ ತಿರುಗಿ ಸಿದ್ದುನ ನೋಡಿ ಕೋಪ ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.